ಹೇಳ್ತೀನಿ ಯಾಕ?
ಏನ?
ಮಯನ್ ಸೊಕ್ಕನ?
ಏನಂದಿ?
ಅಂಜಬೇಡ, ಅಂಜಬೇಡ, ಧೈರ್ಯ. ಏ ಆಯ್ ಧೈರ್ಯ ತಗೋನಿ, ಅಂಜಬೇಡ.
ಮಯನ್ ಸೊಕ್ಕ ಏನು?
ಏನಂದಿ?
ಏನು ಮಯನ್ ಸೊಕ್ಕ?
ನನಗ ಮೈ ಅನ್ಸಕ ಮೈ. ಏಯ್, ಮಾತಾಡಕ್ ಹೋಗ್ಬೇಡ. ಏಯ್ ಗಣಸು, ಏಯ್ ಬಾರೋ ಗಣಸ ಬಾ. ಎಷ್ಟ್ ಹಾಡಾಡಕತ್ತಿ? ಏ ಏಯ್ ಹೋಗೋ. ಏಯ್ ನೋಡೇನಿ ಹೋಗೋ.
ಏ, ರಕ್ತ ಖಾಲಿ ಆಗತ್ತಿಲ್ಲ.
ಏಯ್ ಬಾರೋ ನೀ. ಏ ಬಾರೋ. ಏ ಸುಮ್ಮನೆ ತಲೆ ಕೆಡಿಸ್ಬೇಡ ಹೋಗ, ನಿನ್ನ ಜೊತೆ ನನ್ನ ವ್ಯವಹಾರ ಇಲ್ಲ. ಬಾರೋ ಏ ಗಂಡ್ಸ ಬಾ. ಏ ಬಾರೋ.
ಎಲ್ಲದವ?
ಅಲ್ಲದ ನೋಡ್ ಹೋಗ.
ಯಾಕೆ ಅಂಜಿದಿ? ನಾ ಬಿಡ್ಸಕ್ಕಿಲ್ಲ ಇಲ್ಲಿ.
ಬಿಡಿಸಿದೆ ಎಷ್ಟು ಚಂದ.
ಈ ಪಾದ ದಿವ್ಯ ಪಾದ.
ದಿವ್ಯಂದ ಅಲ್ಲಿ ಇದು ಪಲ್ಲುಂದ ಸಮಾಧಾನ ಆತಿಲ್ಲ.
ಏನು?
ಆ, ಎದಕ್ಕೆ ಗುದ್ದಾಡಕತ್ತೀರಿ?
ನೀ ಗುದ್ದಾಡಕತ್ತಿ.
ಸುಮ್ಮರು, ನಾ ಬಗೆಹರಿಸ್ತೀನಿ.
ಬಗೆಹರಿಸ್ಲಿ.
ನೀ ಸುಮ್ಮ ಇರು.
ಹಾ, ಸುಮ್ಮದನ್ನ.
ಯವ್ವ, ಸ್ವಾತಿ ಹರಿದ್ರಿಲ್ವೋ ನಿಮ್ಮವರು? ಸುಮ್ಮನಿದ್ದೀರಿ. ಏನು?
ಏನು?
ಯಕ್ಕ,
ಯಾಕ?
ಕಾಲ್ ಬೀಳ್ತ ಲವ್ ಮಾಡ್ಬೇ ಯಕ್ಕ, ಕೈ ಮುಗಿತ್ ಲವ್ ಮಾಡ್ಬೇ ಯಕ್ಕ.
ಅವ್ನು ಗಂಡ್ಮಕ್ಳು ಅವರು ಕಳ್ದಿ. ಯಾಕ ಲವ್ ಮಾಡ್ಬಿ, ತಂಗಿ ಲವ್ ಮಾಡ್ಬಿ ಅಂದ್ರೆ ಪದ್ಧತಿ ಅವು. ಪದ್ಧತಿ ಮೇಲೆ ಪದ್ಧತಿ ಮೇಲೆ ಲವ್ ಮಾಡು.
ಇವ್ರ ತಂಗಿನ ಲೈನ್ ಹೊಡೆದಿದ್ಲ ನಾನು, ಆಕಿ ಅಲ್ಲಿ ಅಂದ್ಲು.
ಯಾರಕಿ ಆಕಿಗೆ ಸುಮ್ಮ ಅವ್ರು ವರ್ಷಲಕ್ಕ ತಾಳಿ ಕಟ್ಟಿಬಿಡ್ಲಿ ನೀ. ಸುಮ್ಮ ಯಾವಲೇ ನಮಗೂ ಒಂದು ಸಿಗೋಲ್ಲ ನಾ ಕೂತು ಎರಡಕ್ಕೂ ಗಂಟು ಬಿದ್ದಾವ. ಸುಮ್ಮ ಅವ್ರ ಅಪ್ಪ ಅದ ಮೂರು ಓದ್ಬಿಡವ್.
ಹಂಗಲ್ಲ, ಒಂದು ಬಿಟ್ರೆ ಇನ್ನೊಂದು ಎಕ್ಸ್ಟ್ರಾ ಬರ್ತದ ಅಂತ.
ಅವ್ರು ಮೂರು ಮಂದಿ ತಗೊಂಡ್ರೆ ನಂದೊಂದು ಫ್ರೀ ಐತಿ ಕೇಳುವ.
ಸುಮ್ಮರು, ನಾ ಬಗೆಹರಿಸ್ತೀನಿ.
ಬಗೆಹರ್ಸು.
ಈಗ ಒಂದು ಕೆಲಸ ಮಾಡು, ನೀ ಒಳ್ಳೆ ಸಿಂಗರ್ ಅಂತ.
ಏ, ಯಾರು ಊರ ಸತ್ರ ಮೊದಲು ನಾನು ಹಾಡಕ್ ಹೋಗ್ಕಣಪ್ಪಾಜಿ, ಅಂತ ಸಿಂಗರ್ ನಾನು.
ನಿನ್ನ ಬಾಯಾಗ ಒಂದರ ಚಲೋ ಮಾತು ಬರ್ತಾವ ಅಲ್ಲಿ.
ಕೆಟ್ಟದ ಮಾತು ಬಂದಿದ್ರೆ ಇವ್ರ ಯಾಕೆ ಇಲ್ಲಿ ಕುಂದಿರ್ತಿದ್ರು ಹೇಳು?
ಬರೇ ಸತ್ತು ತೆಗೆದವು ಹಿರಿದವು ಅರ್ದವು ಅದಲ್ಲಿ.
ಅಲ್ಲ, ಇದ್ದದ್ದು ಹೇಳ್ಬೇಕು ಅದಕ್ಕೆ.
ಒಳ್ಳೆ ಸಾಂಗ್ ಹಾಡು, ನಾನಕ್ಕೆ ಪ್ರಪೋಸ್ ಮಾಡ್ತೀನಿ.
ಇಷ್ಟೇ. ಅಪ್ಪಾಜಿ, ನಿಂತ ಮೆಟ್ಟ ಮೇಲೆ ಪ್ರಪೋಸ್ ಮಾಡ್ಬೇಕಂದ್ರೆ ಹೂ ಬೇಕಲ್ಲ.
ಹೆಂಗ? ಹೂವ ಹುಚ್ಚ ಏಸ್ ಬೇಕು?
ಒಂದ ಇದೇ ಅಂತ ಹೂಲಿ
ಸುರ್ಪಾನ ಹೂವು ಇದು.
ಹೇಳ್ರಪ್ಪ, ಇಲ್ಲೇ ಸ್ವರೂಪನ ಬೆಳೆಸ್ಬಿಟ್ಟವ. ಹಂಗ್ಯಾಕದು?
ಬಿಸಿಲು ಬಂದಾಗ ಎದ್ದಿರ್ತೈತಿ, ಇಲ್ದಾಗ ಮಕ್ಕೊಂಡಿರ್ತೈತಿ.
ಆಕಿಗೆ ನೆಳ್ಳಂದ ಬೇಕಾಗಿಲ್ಲ, ಬಿಸಿಲಂದ ಬೇಕೀಗ.
ಬಿಸಿಲಂದ ಬೇಕಾ? ಯಾ.
ಇದೇನು ಮಗ್ಗನ?
ಹಾ, ಇದು ಮಿಡಿನಾಗ ಸಂಪಿಗೆ.
ಇವ್ನು ನಾಗ ಸಂಪಿಗೆ ಕೇಳಿನಿ, ಮಿಡನಾಗರ ಸಂಪಿಗೆ ಇವನು ಬಾಯಿಗನ ಕೇಳಕತ್ತೀನಿ. ಯಾವ್ಯಾವ ತೋಟದಾಗ ಯಾವ್ಯಾವ ಹಾವ ಹೂವಾಗಿ ಬೆಳೆದಿರ್ತಾವೋ ಗೊತ್ತ ಇಲ್ಲ ನೋಡಪ್ಪಾಜಿ. ಇದು ಮಿಡಿನಾಗರ ಸಂಪಿಗೆ. ಇನ್ನು ಮನ್ಮುಖ ಸಂಪಿಗೆ ಆದ್ರೆ?
ನೋಡಿ ಸ್ವಾಮಿ, ಇದಕ್ಕಂತಾರ ಮಣಮುಖ ಹಾವು. ಇದಕ್ಕೆ ಕಚ್ಚಲ ಕಡೆಯಲ್ಲಿ ಸೈಡ್ ಎಲ್ಲ ನೆಕ್ಕಿ ಬಿಟ್ರೆ ಸ್ವಾಮಿ, ಮನುಷ್ಯ 3 ದಿವಸಕ್ಕೆ ಪೈಲೋಣ ಕನ ಸುರಾಡ್ ಹೋಗಿ ಕುಸ್ತಿ ಆಡ್ತಾ. ಯಾರು 10 ರೂಪಾಯಿ, ಯಾರು 10 ರೂಪಾಯಿ, ಯಾರು 5 ರೂಪಾಯಿ, ಯಾರು 3 ರೂಪಾಯಿ ದೌಡ ಕೊಡ್ರಿ, ಪುಟ್ಟಗಿನ ಹಾವು ತೆಗಿತೀನಿ ಅಂತಾರೆ. ಒಂದು ಹಾವು ತೆಗಿ.
ಇಷ್ಟೆಲ್ಲ ಟ್ಯಾಲೆಂಟ್ ಇಟ್ಕೊಂಡು ಈ ನಾಟಕ ಕಂಪ್ನಿನ ಯಾಕೆ ಸೇರಿದ್ ನೀನು? ಸುಮ್ಮನೆ ಅಲ್ಲಿ ಮುಂದೆ ನಿಂತು ಎರಡು ಹಾವು ಆಡಿಸಿದ್ದೆ ಅಂದ್ರೆ ಬೇಕಾದಂಗೆ ರೊಕ್ಕ
5 ದಿವಸ ಹೌದು, 6ನೇ ದಿವಸ ಅದನ್ನ ಮಾಡ್ತಿದ್ದೆ. ಅದು ಯಾರಿಗೂ
ಈಗಾದರೂ ಇದನ್ನು ಮುಗಿಸಿ ಅಲ್ಲಿಗೆ ಹೋಗಿ ನೀನು. ಈಗ ಪ್ರಪೋಸ್ ಮಾಡ್ತೀನಿ, ಹಾಡು ಆಡ್ಬೇಕಲ್ಲ.
ಹೆಂಗ ಪ್ರಪೋಸ್ ಹಾಡ್ಬೇಕಂದ್ರ ಓಡಿ ಬಂದು ಗಲ್ಲ ಕಡ್ದು ತೆಕ್ಕಿ ಬಡ್ದು ಕತ್ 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 ನೆಕ್ಕಬೇಕು ನನ್ನ ಅಕ್ಕಿ.
ಹಾ. ಅಪ್ಪಾಜಿ.
ಮಗನೇ.
ಯಾಕೆ ಕಾಲ್ಮರಿ, ಯಾಕೋ ನೀ ರಿಸ್ಕ್ ತಗೊಳಕತ್ತಿ ಅನ್ಸಾಕತ್ತಿಲ್ಲ. ಮೊದಲ ಪೈಕ್ಲೋ ಕಂಡಿಲ್ ಗಲ್ದಾಗ ಆಕಿ ಏನ್ ಕಡಿಬೇಕು ಅಲ್ಲ.
ಏ, ಈ ಕಡೆಯಲ್ಲಿ ನಡಿತೈತಿ.
ಈಗ ಆಯ್ತು, ಕಡಿ.
ಕಡಿತಾವ.
ಹೋಗ, ಎಲ್ಲ ಬಳದ್ ವಾಚ ನಮಗೆ.
ಆಯ್ತು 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 ಆಯ್ತು. ಚಲೋದ ಹಾಡ್ತನ ಅಪ್ಪಾಜಿ, ಟ್ರೆಂಡಿಂಗ್ ನಂದು ಹಾಡ್ಲ. ಅಮ್ಮನ ಅಮ್ಮನ.
Anana pataye apati ke na apatia apati ke ku apati to apati kut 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 apacaye. Ayo Rudi, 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 Rudi.
ಅಪ್ಪಾಜಿ, ಒಂದಿಟ್ಟು ಕೊಬ್ಬರಿ ಏನಾರ ಹಚ್ಕೊಂಬ ಸರಳ. ಇವ ಏನ ಎದಕ್ ಬರಾಕತ್ತಲ್ಲ? ಬಾ, ರುಚಿ ಐತಿ, ಬಾ ರುಚಿ.
ಏ, ಅಲ್ಲೇ ಸಲಗರ ಅಮೃತ ಬೆಲ್ಲದ ಚಾಯ್ ಐತೆ, ಅಲ್ಲೇ ಕುಡಿದು ಹೋಗ.
ಇಲ್ಲ, ನಮ್ಮ ಮನೆ ಧಾರವಾಡ ಪೇಡದ ಅಲ್ಲಿ.
ಇದಲ್ಲೋ ನಿಮ್ಮವನ ಟ್ರೆಂಡಿಂಗ್ ಸಾಂಗ್ಲಿ.
ಮತ್ತ ಟ್ರೆಂಡಿಂಗ್.
ಹಾ.
ಏ, ನನ್ನಂಗ ಟ್ರೆಂಡಿಂಗ್ ಯಾವ ಹಾಡ್ತಾನ? ವಿಚಾರ ಮಾಡಬೇಡ. ಜಾಲಿ ಜಾಲಿ ಜಾಲಿ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಕಾಣದಂತೆ, ಶೀತಲವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಏ, 16 ಬಾಕ್ಸ್ ಹಚ್ಚಿನಿ ನಿಮ್ಮ ಅವ್ನ, ಒಂದ್ ಎರಡು ಕಳೆದು ಗಿಳಿದಿ ಅವ ಸಿದ್ದು ಒಯ್ಕೊಂಡ್ಬಿಡ್ತಾನೆ. ಏ, ನಮ್ಮ ಅವ್ನ ಡೆಲಿವರಿ ಐತೆ ಇಲ್ಲಿ.
ಅಕ್ಕಿ ತಿನ್ನಿ ಕಾಡ ಫೇಮಸ್ ಆಗ್ಯಾಳ ಅಪ್ಪಾಜಿ.
ತಿಣುಕದಲ್ಲೇ ಶಿವಣ್ಣವ್ರ ರೆಕಾರ್ಡ್ ಅವಾಗಿನ ಕಾಲದು.
ಎಂತಾವು?
ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿ ಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ.
ಅಪ್ಪಾಜಿ ಹೋಗು, ಪಟ್ನ ಒಂದು ಮಂಕಿ ಕ್ಯಾಪ್ ತೊಗೊಂಬರು. ತಂಡ ಐತೈತೆ ಆಮೇಲೆ ಹಿಂಗೆ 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 ಅಂದ್ ನೀನು ಹಿಂಗೆ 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 ಮಾಡು.
ಯಾಕ? ಅಣ್ಣವ್ರ ಸ್ಟೈಲ್ ಅದ.
ಶಿವರಾಜ್ ಕುಮಾರ್ ಅಂದ ಅವ್ನು ನೋಡಿದಂದ್ರೆ ಹಗಲತ್ತ ಕೊಡುತ್ತಾನಲ್ಲಿ ನೀನು.
ಯಾಕ?
ಈ ನಮೂನೆ ನಡಗ್ತಾನ ಅಲ್ಲೇ ಅವ. ಅದು ಒಟ್ಟು ನೀನು ಶಿವರಾಜ್ ಕುಮಾರ್ ಅವ್ರದ್ದು ಹಾಡ್ಬೇಕಲ್ಲ, ಹಾಡ್ತ ನೋಡಿ ಈಗ.
ಹೌದು.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಸುತ್ತೀವೆ ಈ ರಕ್ಷಾ ಬಂಧನ.
ವಾವ್, ಎಂಥ ಅಣ್ಣ ತಂಗಿಲೇ ನೀವು.
ನಾನ ಶಿವರಾಜ್ ಕುಮಾರ, ಅಕ್ಕ ರಾಧಿಕಾ, ನೀನ ಕುಮಾರಸ್ವಾಮಿ ಅವರು.
ಏನಾಯ್ತು
ಚಿನ್ನಿ ಚಿನ್ನು
ಏನ ಏ ಇದಲ್ಲೋ
ಯಾತ ಆಡ್ತಾರಲೇ
ಲವ್ ಸಾಂಗ್ಗೆ. ಈಕಿ ಬಂದಳು, ಹಿಡಿದಳು, ತೆಕ್ಕಿ ಬೈದಳು ಅಂತ ಹಾಡಲಿ.
ಇಷ್ಟ ಅರ್ಥ ಹೇಳ್ಬೇಕಿಲ್ಲ. ಹೆಂಗ ಹಾಡು ನೋಡಪ್ಪಾಜಿ, ಹಾಡ್ ನೋಡಪ್ಪಾಜಿ. ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ಪುಟ್ಟ ಹೆಣ್ಣು ಕುಲ. ಕಲಾಭಿಮಾನಿಗಳ, ಕಲಾ ರಸಿಕರೇ, ಬನ್ನಿರಿ ನೋಡಿರಿ ನಾಟಕ. ಇವನ ಬಾಯಿಗೇನ ಹತ್ತೈತಿ. ಏನಪ್ಪ ಹಳದಿ ಕಲರ್ ಕೇಕ್ ಅದು?
ಮೊದ್ಲು ಹೇಳಕ್ ಬರ್ತಿಲ್ಲ. ಆಗಲ್ಲಿ ಹಿಂದೆ ಸಣ್ಣ ಹುಡುಗರು ತೊಳೆದು ಬಂದಿದ್ದೆ.
ಛೀ.
ಮುಂದೆ ಎಂಡ್ರಿ ಬ್ಯಾಸರಾಗದ್ ನೋಡಪ್ಪ.
ಶರಣ ಏನಾಗ್ತವ?
ಏನೀಗ?
ಸಾಂಗ್ ಹೆಂಗ್ ಆಡಿದೆ?
ಸುಮ್ಮನೆ ನಾವು ಸುಮ್ಮನೆ ಏನು ಬೇಡ, ನಾ ಬಗೆಹರಿಸ್ಕೊಂತೀನಿ.
ಹರ್ಸ್.
ಯಾಕೆ?
ಏನ?
ನನ್ನಲ್ಲಿ ಏನು ಕಡಿಮೆ ಆಗಿದೆ?
ಏನೈತಿ? ಎಲ್ಲೂನ ಕಾಣಕತ್ತಾವ, ಏನೈತಿ?
ನಿನ್ನ ಪುಣ್ಯ ಅದು.
ಯಾಕ?
ಅಕಸ್ಮಾತ್ ನಾ ಮ್ಯಾಗಿಂದ ಬೀಳಿ ಆಕ್ಸಿಡೆಂಟ್ ಅಲ್ಲಿ ಎಲ್ಲ ಮುರಿದ್ರೆ ಎಕ್ಸ್ಟ್ರಾ ತಗ್ಸಕ್ ಖರ್ಚಾಗಿಲ್ಲ. ಡಾಕ್ಟರ್ ಮುಂದಿರ್ಸು ಇಷ್ಟ ಎಲ್ಲ ಬದವ ಅಂತ ಹೇಳ್ತಾರ ಅವರು. ಯಾರು ಬಹದ್ದೂರ್
ಹುರುಪಿನ್ಯಾಗ ಕಳೆದು ಹೋಗದ ಅರ್ಧ ತಾಸು. ಈಗ ನೆನಪಾಗೈತೆ ಮಗ ಗಂಗಿ.
ಸುಮಾರು ನನ್ನ ಬೌಡಿ ತೋರಿಸಿರಾಕಿಗೆ ಮಳ್ಳು ಮಾಡ್ತೀನಿ.
ಬೌಡಿ ಐತ ನಿಂದು?
ಐತಲ್ಲ.
ಹ್ಞೂ, ತೋರ್ಸ್ ತೋರ್ಸ್.
ಬಾಡಿ ತೋರ್ಸಾಕ್ತೇವ, ಸೇಂಟ್ ಸ್ಪ್ರೇ ಮಾಡಾಕತ್ತೇವ. ಒಂದ್ ನಿಮಿಷ, ಒಂದ್ ನಿಮಿಷ ತಡಿ. ಪಟ್ನ ಎರಡು JCB ಬಾಡಿಗೆ ತೊಗೊಂಬರ್ತೀನಿ. ಬಕೆಟ್ಲೆ ಎತ್ತದ್ ಬಿಡ್ತಾರೆ ಹಗರ.
ಹಲ್ಲ ಮುರಿದೋಕವರು.
ಮತ್ತೆ ಹೆಂಗ ಮಣ್ಣು?
ಸೊಮ್ಮರ ಏನು ಕಂಡಿ ನನ್ನ ನಿನ್ನ ನನ್ನ ಬಗ್ಗೆ ಗೊತ್ತಾ ನಿನಗೆ?
ಏನೈತಿ? ಏನ?
ದೊಡ್ಡ ಅಣ್ಣ.
ಯಾವ್ರಿಗೆ?
ಇದು ಜಗಳಾಗ
ನೀ ಕೈ ಎತ್ತಬೇಡ. ಯಾವ್ರಿಗೆ?
ಇಲ್ಲಿ ಬೆಲ್ಲ ಕ್ಲಾಸ್ನಾಗ ದೊಡ್ಡ ಅಣ್ಣ.
ಆಯ್ತು ಆಯ್ತು, ಒಪ್ಕೊಂಡಿನಿ.
ನನ್ನ ಶತ್ರುಗಳು ಬಂದು ಎರಡು ಗುಂಡು ಹಾಕಿದ್ರೆ ಗುಂಡಿನ
ಯವ್ವ, ಗುಂಡು ಹಾಕಿದ್ರಾ? ಎಲ್ಲಿದಾವ ಗುಂಡು?
ನೋಡಿಲ್ಲ ಕರೆನ?
ನೋಡಿಲ್ಲ. ಹಾ.
ಇಲ್ಲೊಂದು ಇಲ್ಲೊಂದು ಐತಿ.
ಅಪ್ಪಾಜಿ, ಇವು ಗುಂಡ ಮತ್ ನಡ್ಬರ್ಕ ಯಾಕೆ ತೂತ್ ಬಿದ್ದತ್ತ ಅಪ್ಪಾಜಿ?
ಆ? ಆ ಮೂರನೇ ಗುಂಡಿಗೆ ನನ್ನನ್ನು ಭೇದಿಸುವ ಶಕ್ತಿ ಇರಲಿಲ್ಲ ಗೊತ್ತಾ? ಬರೀ ಮೂರ ಗುಂಡಿಗೆ ಹೆದರಿ ಬಾಂಬ ಹಾಕ್ಯಾರ.
ಬೇಡ ಬೇಡ, ಎಲ್ಲಿ ಯಾಕೆ ಹಾಕೊಲ್ರ?
ಇಲ್ಲಿ
ಬೇಡ ಮರ್ರಿ, ಬಾಂಬಿನ ಕತಿನ ಬೇಡ. ಆ ಮೂರು ಗುಂಡ ನೋಡಿ ನಿದ್ದೆ ಹತ್ತದ ನನಗೇನು ಬಾಂಬ್ ತೋರಿಸಿದ ಅಂದ್ರೆ ಸತ್ಯನಾಶ. ಅಪ್ಪಾಜಿ, ಬಾಂಬ್ ಹಾಕ್ಯಾರ, ಕಾಡ್ಯಾಕ ಸುಟ್ಟಿಲ್ಲ ಅಪ್ಪಾಜಿ?
ಆ ಮಗನೇ
ಅದು
ಸುಡಂಗಿಲ್ಲ ಅದು.
ಗಿಡ ಮರಗಳು ಹಾಗೆ ಇದ್ದಾವಲ್ಲ.
ಆ ಬೆಳೆಯಲ್ಲಿ ಬಹಳ ಪವರ್ ಇತ್ತು, ಯೂರಿಯಾ ಗೊಬ್ಬರ ಇತ್ತು. ಕೇಳಕ್ಕೆ
ಏಯ್, ಯಾಕೆ ನಮ್ದಿಬ್ರದ್ದು ತಲೆ ಕೆಡ್ಸಾಕ್ತಿ?
ಏನ?
ಒಂದ್ ಅವಂಗರ ಹೂ ಅನ್ನು, ಇಲ್ಲ ನನಗರ ಹೂ ಅನ್ನು. ನಾವು
ಹೋಗ ಹೋಗ. ಅಲ್ಲ, ಇಷ್ಟೊತ್ತನ ಪ್ರಪೋಸ್ ಮಾಡೋದ? ಇದೇ ಟೈಮ್ ಕೂತವ್ರು ಕೊಟ್ಟಿದ್ರ ಮಕ್ಕಳ ಮಾಡ್ತಿದ್ರು.
ಅವರು ಏರ್ಟೆಲ್ ಅದಾವು, 5G ಜಗ್ಗಾಕತ್ತಾವು. ನಂದು ವಡಾಫೋನ್ ಐತಿ, ಒಂದು ಟಾಟಾ ಡಾಕಾಮ್ ಐತಿ, ಅದಕ್ಕೆ ತಡ ಆಗಾಕತ್ತ ತಾಟ.
ಸುಮ್ಮನೆ ನೀವಂತೂ ಜಗಳ ಆಡಕ್ ಹೋಗ್ಬೇಡಿ. ಒಂದ್ ನಿರ್ಧಾರ ಮಾಡ್ತೀನಿ.
ಮತ್ತೆ ಹೆಂಗ್ ಮಾಡು? ಹೇಳ.
ನನ್ನ ಜೊತೆ ಯಾರು ಚಂದಂಗೆ ಡ್ಯಾನ್ಸ್ ಮಾಡ್ತಿರ್ಲ ಅವ್ರಿಗೆ ಮುತ್ತು ಕೊಡ್ತೀನಿ.
ಇಷ್ಟ ಆ ಮುತ್ತು ತಗೊಂಡು ನಾವೇನ್ ಜಾತ್ರೆ ಮಾರಕ್ ಹೋಗು ನಾನು?
ಅಲ್ಲೋ, ಕಿಸ್ ಕೊಡ್ತೀನಿ.
ಯವ್ವ, ಇದ್ದದ ಮನೆಗೆ ಸುಣ್ಣ ಹಚ್ಚಕ್ ರೊಕ್ಕಿಲ್ಲ, ನೀ ಉಸು ಕೊಡ್ತಿ, ಇಟ್ಟಂಗಿ ಕೊಡಾರ ಯಾರು, ಸಿಮೆಂಟ್ ಕುಬ್ಸೋರು ಯಾರು? ಎಲ್ಲ ಕಂಡಪಟ್ಟಿ ಖರ್ಚೈತವ.
ಅದಲ್ಲ.
ಅಯ್ಯೋ, ನೀ ಇದಕ್ಕೆ ಹಿಂಗಂತೇನ?
ಹೌದು.
ಅಯ್ಯ ಹುಚ್ಚಿ, ಅದಕ್ಕೆ ಮುತ್ತು ಗಿತ್ತು ಅನ್ಬಾರ್ದು.
ಮತ್ತೇನೇನ್ ಬೇಕು?
ನಮ್ಮ ಜವಾರಿ ಭಾಷೆ ಒಳಗೆ ಒಂದು ಭಾಷೆ ಐತೆ, ಅದು ಲಾಚ್ ಅನ್ಬೇಕು.
ಯಾವುದು? ಇದೇನಿದು ಲೊಚ್ಚ?
ಅವ ದಿವಸ ನಿಷೇಧ ಮಕ್ಕೊಂದಂದ್ರ ಒಂದು ಕರಿನ ಐತಿ, ಬಾಯ ಬಾಯ ಇಟ್ಟು ಲಾಕ್ ಲಾಕ್ ಲಾಕ್.
ಓಯ್, ಅದು ನಾಯಿ.
ನೀ ಅವರ ತಾಯಿ ಬಿ ನಡಿ ದೋಸ್ತ, ರೂಟ್ ಕ್ಲಿಯರ್ ಮಾಡ್ಯಾಳಕಿ.
ಏಯ್!
ಇಬ್ರು ಡ್ಯಾನ್ಸ್ ಮಾಡೋಂತ, ಯಾರ ಮೇಲೆ ಮನ್ಸು ಐತೆ ಅವ್ರು ಮುತ್ತು ಕೊಡ್ತಾಳಂತ.
XYZ.
ಹೊಡ್ರಿ ಚಪ್ಪಾಳೆ.
ನೀನ ಬಾರ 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 ನನ್ನ ಮನಸ್ಸಿನ ರಾಣಿ, ನನಗ ತಾರ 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 ಸಿಹಿಯ ಜೇನಿನ ಹನಿ. ನಮ್ಮ ಕುಡಿಯ ಹಾಲಿನಂಗ ನಿನ್ನ ಮಾರಿ ಬೆಳ್ಳಗ, ಕೈಯಾನ ಕೋಲಿನಂಗ ನಿನ್ನ ಮೈಯ ತೆಳ್ಳಗ, ಕಣ್ಣ ಮುಂದ ನಿಲ್ಲತಿ ಕಣ್ಣಿನ್ಯಾಗ ಕೊಲ್ಲತಿ. ಕಣ್ಣ.
ಮುಂದ ನಿಲ್ಲತಿ, ಕಣ್ಣಿನ್ಯಾಗ ಕೊಲ್ಲತಿ, ಇಣಕಿ ಇಣಕಿ ನೋಡತಿ, ಎಷ್ಟ ಸೋಗ ಮಾಡತಿ. ನೀನ ಬಾರ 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 ನನ್ನ ಮನಸ್ಸಿನ ರಾಣಿ, ನನಗ ತಾರ. ಬಿಳಿ ಕುರಿಯ ಬಣ್ಣಿನಕಿ ನನ್ನ ಹುಡುಗಿ, ಕರಿ ಕುರಿಯ ಕಣ್ಣಿನಕಿ ನನ್ನ ಹುಡುಗಿ, ಮುಸ್ಕ ಕುರಿ ಮೂಗಿನಕಿ ನಾಜೂಕಿ. ಕಳ್ಳಿ ಗುರಿ ಹಂಗ ಓಡಾಕಿ ನನ್ನ ಹುಡುಗಿ, ಕಾರ ಕರಿಗೆ ಹಂಗ ನೋಡಾಕಿ ನನ್ನ ಹುಡುಗಿ, ಎಳಮರಿ ಕುರಿ ಹಂಗ ಪ್ರೀತಿ ತೋರ್ಸಾಕಿ. ಹಗರಂತ ತಿಳಿಬ್ಯಾಡ ಕುರುಬರ ಹುಡುಗ, ಕೈಯಾಗ ಯಾವತ್ತು ಬೆಳ್ಳಿ ಕಡಗ, ಮಾತಿನ್ಯಾಗ ಹೊಡೆದಂಗ ಸಿಡ್ಲ ಗುಡಗ, ಮನಸ್ಸಂತೂ ನೀರಿನ ಮೇಲೆ ತೇಲೋ ಹಡಗ. ಮದ್ದಿನ ಡಬರ್ಯಾಗ ಕುರಿ ಹಾಲ ಹಿಂಡೋನು, ಹೊಟ್ಟೆ ತುಂಬ ಉಣ್ಣಾಕ ನೆಳ್ಳಿಗೆ ಕುಂಡೋನು, ಬಾರ ಕುರುಬನ ರಾಣಿ ಕೈ ತುತ್ತ ಮಾಡಿ ಉಣಸನಿ, ಬಾರ ಕುರುಬನ ರಾಣಿ ಕೈ ತುತ್ತ ಮಾಡಿ ಉಣಸನಿ, ಏ ಬಾರ ಕುರುಬನ ರಾಣಿ ಕೈ ತುತ್ತ ಮಾಡಿ ಉಣಸನಿ.
ಬಾ ಇಲ್ಲಿ ಹಾಸ್ ಮಕ್ಕೊಂಬಿಡ ಬಾ ಇಬ್ರು. ಇವತ್ತಿನ ಸೌಂದರ್ಯ ನಿಂದ ಬಾ.
ಇಲ್ಯಾಕಪ್ಪಾಜಿ, ಇಲ್ಲೇ ಕಲ್ಲು ಚುಸ್ತಾವ, ಅತ್ತ ಹೋಗೋಣ ಬಾ.
ಎಲ್ಲಿ ಹೋದ್ಲಕ್ಕಿ?
ಆಕಿ ಇಬ್ರು ನಮ್ಮನ್ನ ತೆಕ್ ಬಿಡಕ್ಕೆ ಹಚ್ಚಿ ಮತ್ತು ಕಡ್ಯಾಕಾಗಿ ಬಾಂಡೆ ತೆಕ್ಕಕ್ಕೆ ಹೋದಳಾಕಿ.
ಬಂಡೆ ತಿಕ್ಕಕ್ಕೆ ಹೋದ್ಲು.
ಎಸ್.
ಛೀ, ಆಕಿಗೆ ಎಕ್ಸೋ ಡಿಶ್ ವಾಶ್ ಬಾರ್ ಕೊಡಿಸಿ ಬರ್ತೀನಿ ಸುಮ್ಮನೆ.
ನಿಮ್ಮ ಅವ್ನು ನೀನ ಶಾಂಪು ಹಚ್ಕೊಂಡು ಜಳಕ ಮಾಡೋಂಗಿಲ್ಲ, ಆಕಿಗೆ ಡಿಶ್ ವಾಶ್ ಶಾಂಪು ಕೊಡ್ಸಕ್ಕೆ ಹೋಗ್ಯಾನ. ಇವನದ ನೋಡ್ರಿ ಮಂಗ್ಯಾನ ಮಗ, ನಾ ಆಕಿನ ಹಂಗಾರ ಮದುವೆ ಆಗಿ ಲೈಫ್ನಾಗ ಸೆಟ್ಲ್ ಆಗ್ಬೇಕಂತ ನಾ ಮಾಡೀನಿ. ಈ ಮಂಗ್ಯಾನ ಮಗ ನಡು ಬಂದು ವಾಪಸ್ ಬಂದಾನ. ಇವನ್ ತಕ್ಕಿರೋ ರೊಕ್ಕ ರೂಪಾಯಿ ನೋಡಿ ಇವನು ಬೆನ್ನು ಹತ್ತು ಆದ್ರೆ ಅನ್ನೋ ಚಿಂತೆ ಇರ್ತೈತಿ. ಯಾಕಂದ್ರೆ ಕೆಲವೊಂದಿಷ್ಟು ಭೂಮಿ ಮೇಲೆ ಹುಡುಗಿಯರು ಅದಾರ, ಹಾಲ್ಟ್ ನೋಡಿ ಪ್ರೀತಿ ಮಾಡ್ರೋ ನಿಮ್ಮವ್ರು ಅಂದ್ರೆ ಹಾಲ್ಟ್ ತಗೋ ನಾವೇ ನೋಡ್ ಪ್ರೀತಿ ನೋಟ್ ನೋಡಿ ಪ್ರೀತಿ ಮಾಡ್ತ ನನ್ನ ಹುಡುಗಿಯರ ಹೆಚ್ಚಾಗ್ಯಾರ ಈ ಭೂಮಿ ಮೇಲೆ. ಇಂಥವ್ರ ಸಂಬಂಧ ಕೆಲಸ ಬಗ್ಸಿ ಬಿಟ್ಟು ತಿರುಗ್ತೇವಲ್ಲ, ನಮ್ಮ ಕಾಲ್ ಮಾಡ್ತೀವಿ, ನಾವೇ ಬಡ್ಕೋಬೇಕು. ಅದಕ್ಕೆ ಹುಡುಗಿಯರಿಂದ ಬಿದ್ದು ಅಳಗಾಲ ಹೋಗ್ಬೇಡ್ರಿ, ದುಡೀರಿ, ದುಡ್ಡು ಮಾಡ್ರಿ. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ಬಡತನ ನೋಡಿ ನಮ್ಮನ್ನ ಒಲ್ಲತ್ತ ಬಿಟ್ಟ ಮತ್ತೊಬ್ಬ ಶ್ರೀಮಂತನ ಹುಡುಗಿ ಯಾವಾಗ ಮದುವೆ ಆಗಿರ್ತಾಳೆ, ಒಂದಲ್ಲ ಒಂದಿನ ತವ್ರ ಮನೆ ಜಾತ್ರೆಗೆ ಬಂದ ಬರ್ತಾಳ. ಆಕಿ ಬಂದಾಗ ರಾಯಲ್ ಎನ್ಫೀಲ್ಡ್ ಮೇಲೆ ಪಡ್ಡ ಪಡ್ಡ ಸೌಂಡ್ ಮಾಡಿದ್ರೆ ಆಕಿನ ಅಷ್ಟೇ ಅಲ್ಲ, ಅವ್ರು ರವ್ ಮೊದ್ಲಾಗ ಹೊರಗೆ ಬಂದು ಅನಿಕೆ ಹಾಕ್ಬೇಕು ಯಾಮಮ್ಮ ಅಂತೇಳಿ. ನೋಡಕ್ಕೆ ಸಮಯ ಸಾಕಾಗಿ ಹೋತ್ ನನಗಂತೂ. ಏಕೆ ನನಗೇನು ಒಳ್ಳೆ ಒಳ್ಳೆ ಹಂಗೆ ಕಾಣೋದಿಲ್ಲ. ಎಷ್ಟು ಹೇಳೋದಕ್ಕೆ, ಎಷ್ಟು ಹೇಳಿ ಹೇಳಿ ಸಾಕಾಗೈತೆ ನನಗೆ.
ಎಷ್ಟ ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟ ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ, ಬಿಟ್ಟ ಹೋಗುವಾಗ ಬಿಟ್ಟ.